ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಕುಡ್ಲ, ಎಂಚೊಲ್ಲರು ಮಾತೆರ್ಲ? ಮಂಗಳೂರು ಬಂಡಿ ಯೂಟ್ಯೂಬ್ ಚಾನಲ್ ಮಾತೆರ್ಲ ಸ್ವಾಗತ. ಸೊ ಇನಿ ಫಸ್ಟ್ ಟೈಮ್ ಯಾನ್ ವಿಡಿಯೋ ಮಲ್ತೊಂದುಲ್ಲೆ. ನಿಕ್ಲೆನ ಪೂರ ಸಪೋರ್ಟ್, ಲೈಕ್ಸ್, ಸಬ್ಸ್ಕ್ರೈಬ್ ಪೂರ ಮಲ್ಪೊಡು. ಸೊ ಇನಿ ಕುಡ್ಲಡ್ ಒಂಜಿ ಇವೆಂಟ್ಲ ನಡತೊಂದುಂಡು, ಐತ ಬಗ್ಗೆ ಈ ವಿಡಿಯೋ ತೋಜ್ಪಾವೆ. ಮಂಗಳೂರು ಬಂಡಿ ಯೂಟ್ಯೂಬ್ ಚಾನಲ್ ನಮ್ಮ ಡ್ರೈವರ್ ನಕಲ್ನ ಲೈಫ್ ಎಂಚ ಉಪ್ಪುಂಡು, ನಮ್ಮ ಆಟೋ ಡ್ರೈವರ್ ನಕಲ್ನ ಲೈಫ್ ಎಂಚ ಉಪ್ಪುಂಡು, ಅಂಚನೆ ಕ್ಯಾಬ್ ಡ್ರೈವರ್ ನಕಲ್ನ ಲೈಫ್ ಎಂಚ ಉಪ್ಪುಂಡು, ಅಕಲ್ನ ಫುಡ್ ಸ್ಟೈಲ್ ಎಂಚ ಉಪ್ಪುಂಡು, ಒಲ್ಪ ಪೂರ ವನಸ್ ಮಲ್ಪುವೆರ್, ಐತ ಬಗ್ಗೆ ಮಾತ ಈ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಲ್ಪೆ. ಅಂಚನೆ ಇನಿ ಕುಡ್ಲಡ್ ಒಂಜಿ ಇವೆಂಟ್ಲ ನಡತೊಂದುಂಡು, ಮಸ್ತ್ ಸ್ಪೆಷಲ್ ಇವೆಂಟ್. ಏರೆಗ್ಲ ಮೇ ಬಿ ಏರೆಗ್ಲ ಗೊತ್ತಿಜ್ಜಿ ಈ ಇವೆಂಟ್ ದಾದ ಪಂಡುದು. ಸೊ ಆ ಇವೆಂಟ್ ದಾದ ಪಂಡುದು ಯಾನ್ ನಿಕ್ಲೆಗ್ ಇತ್ತೆ ತೋಜ್ಪಾವೆ. ಈ event may be <clears throat> international players ನಕುಲ ಬರೊಂದುಲ್ಲೆರ್. ಸೊ ಕುಡ್ಲಗ್ ಒಂಜಿ ಇಂದು ಪ್ರೌಡ್ ಮೂಮೆಂಟ್ ಆದುಪ್ಪುಂಡು. ಸೊ ಸ್ಪೆಷಲ್ ಮೂಮೆಂಟ್ ಐನ್ ದಿನ ಕುಡ್ಲಡ್ ನಡಪರುಂಡು ಈ ಇವೆಂಟ್. ಸೊ ಮಸ್ತ್ ಕ್ರೌಡ್ ನಕುಲ ಬರ್ಪೆರ್, ನಿಕುಲ್ಲ ಬಲೆ. ಈ ಇವೆಂಟ್ ಓಲು ದ ಒಲ್ಪ ನಡಪರುಂಡು ಯಾನ್ ನೆಟ್ ತೆರಿಪಾವೆ. ಒಂಜಿ ಎಂಕ್ ಫಸ್ಟ್ ರೈಡ್ ಬತ್ತಿನ ಪಿಕಪ್ ಮಲ್ಪರೆ ಪೋವೊಂದುಲ್ಲೆ ನಂತೂರ್ದಲ್ಪ ಇಂಟರ್ನೆಟ್ ಚರ್ಚ್ ದಲ್ಪ.
ಇದು ಫೋರ್ತ್ ಫ್ಲೋರ್ ಇವೆಂಟ್ ನಡ್ತೊಂದುಂಡು. ಎಲ್ಲಿ ಚಾಪೆ ಮ್ಯಾಚ್? ಹಾಂ, ಓಕೆ. ಒಂದು ಪ್ರಾಕ್ಟೀಸ್, ಒಂದು ಫೋರ್ತ್ ಫ್ಲೋರ್ ನಡ್ದಂತ ಇವೆಂಟ್. ಈ ಇವೆಂಟ್ ಬಗ್ಗೆ ಆರ್ಗನೈಸರ್ ನಕುಲು ಪಾತೆರೊಂದುಲ್ಲೆರ್. ಕುಡೊಂಜಿ ತೋಜ್ಪಾರುಂಡು ದಾದ ಪಂಡ ನಮ್ಮ ಜಿಲ್ಲಾಡಳಿತ ಆರ್ಗನೈಸ್ ಮಲ್ತಿನ ತೂಲೆ. ಉಂದು ನಮ್ಮ ಜಿಲ್ಲಾಡಳಿತ ಒಂಜಿ thanks ಪನೊಡು. ದಾಯೆ ಪಂಡ ನಮ್ಮ ಕಲ್ಚರ್ನ್ ಪೂರ ಮೇಕ್ಲ ತೋಜ್ಪಾವುನ ಒಂಜಿ ಪ್ರಯತ್ನ ಮಲ್ತೊಂದುಲ್ಲೆರ್ ನಮ್ಮ ಕುಡ್ಲದ ಜಿಲ್ಲಾಡಳಿತ. ಸೊ ನಮ್ಮ ಕಂಬ್ಳದ ಬಗ್ಗೆ ಬತ್ತಿನಕ್ಲೆಗ್, ಪಿದಯಿ ಊರುದ ಬತ್ತಿನಕ್ಲೆರ್, ಬೇತೆ ಬೇತೆ ಕಡೆ ಬತ್ತಿನಕ್ಲು ಅಕ್ಲೆ ಪೂರ ಗೊತ್ತಾವೊಡು ಪಂಡುದೆ. ಸೊ ನಮ್ಮ ಕಂಬ್ಳ ಎಂಚ ಒರಿಪಾವೊಡು ಪಂಡುದು ಇಂದೊಂಜಿ ಪ್ರೌಡ್ ಮೂಮೆಂಟ್ ಆದುಪ್ಪುಂಡು ಈ ಆರ್ಗನೈಸ್ ಈ ಒಂಜಿ ಟೂರ್ನಮೆಂಟ್. Thank you ನಮ್ಮ ಕುಡ್ಲದ ಜಿಲ್ಲಾಡಳಿತ, ಮಸ್ತ್ thanks. ಪೂರೆರೆಗ್ಲ ಇಂಚನೆ ಗೊತ್ತಾವೊಡು ನಮ್ಮ ಕುಡ್ಲಡ್ ದಾದ ಪೂರ ಕಲ್ಚರಲ್ ಉಂಡು ಪಂಡುದು ಪೂರ ಗೊತ್ತಾವೊಡು ನಮ್ಮ ಇಂಟರ್ನ್ಯಾಷನಲ್ ಲೆವೆಲ್.
ನಮ್ಮ ಕುಡ್ಲದ ಜಿಲ್ಲಾಡಳಿತ ಬೊಕ್ಕ ಪ್ರವಾಸೋದ್ಯಮ ಬತ್ತಿನಕ್ಲೆ ಬತ್ತಿನ ಪ್ಲೇಯರ್ಸ್ ನಕ್ಲೆಗ್ ನಮ್ಮ ಕುಡ್ಲದ ಬಗ್ಗೆ ಎಂಚ ಪೂರ ಗೊತ್ತಾವಡ್ ಪಂಡದು ಒಂಜಿ ತುಲೆ ವಾವ ಕ್ಷೇತ್ರ ಉಂಡು, ವಾವ ಪ್ಲೇಸ್ ಉಂಡು ಪಂಡದು ಮುಲ್ತುರ್ತು ಒಂದು ಸ್ಟಾರ್ಟಿಂಗ್ ಇದೆ ತೋಜ್ಪಾವೊಂದು ಬರ್ಪೆ. ವಾವ ಪ್ಲೇಸ್ ಉಂಡು ಪಂಡದು ಗೊತ್ತಾವಡ್ ಪಂಡದು ಇಂಚಿನ ಒಂಜಿ ಬೋರ್ಡ್ ಪಾಡ್ದೆರ್. ಸೊ ಮಸ್ತ್ thanks ನಮ್ಮ ಕುಡ್ಲದ ಜಿಲ್ಲಾಡಳಿತ ಬೊಕ್ಕ ಪ್ರವಾಸೋದ್ಯಮ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲೆ. ಸೊ ಇಂದು ಎಂಕ್ಲೆಗ್ ಕುಡ್ಲಗ್ ಒಂಜಿ ಪ್ರೌಡ್ ಮೂಮೆಂಟ್. ಎಂಚ ಒಂದುಂಡು ದನಿ?
ಹಾ, ಖುಷಿ ಆವೊಂದುಂಡು.
ಆ
ಯಾನ್ ಒಂದೇ ಇಲಾಖೆಡ್ ಇಪ್ಪುನೆ, ಟೂರಿಸಂ ಡಿಪಾರ್ಟ್ಮೆಂಟ್.
ಆಗ ಇಂದು ಉಪ್ಪುನೆ. ಸೊ ಇಂದು ಈ ಆರ್ಗನೈಸ್ಡ್ ಕುಡ್ಲಗ್ ಏತ್ ಪುದರ್ ಪೋವು?
ಮಸ್ತ್ ಪೋವೊಂದುಂಡು. ದಾಯೆ ಪಂಡ ದಕ್ಷಿಣ ಕನ್ನಡ ನಮನ ಏತ್ ಪೂರ ಟೂರಿಸ್ಟ್ ಪ್ಲೇಸ್ ಆವಡ್, ಟೆಂಪಲ್ ಆವಡ್, ವಾಟರ್ ಫಾಲ್ಸ್ ಅತ್ತಂಡ ಬೇತೆ ಬೇತೆ ಅಂದ್ ನಮ್ಮ
ಆ ಆ ಆ ಬೇತೆ ಬೇತೆ ಕಲ್ಚರ್ ಅಂದ್. ಸೊ ನೆಡ್ದು ನನಲ ಕುಡ್ಲ ಡೆವಲಪ್ ಆಪುಂಡು ಖಂಡಿತ.
ಡೆವಲಪ್ಮೆಂಟ್ ಆಪುಂಡು.
ಇತ್ತೆ ಇಂಟರ್ನ್ಯಾಷನಲ್ ಪ್ಲೇಯರ್ ನಕುಲು ಬೈದೆರ್, ಬೇತೆ ಬೇತೆ ಸ್ಟೇಟ್ ಪ್ಲೇಯರ್ಸ್ ನಕುಲು ಬೈದೆರ್. ಸೊ ನನ್ನ ಐನ್ ದಿನದ ಈ ಇವೆಂಟ್ ನನ್ನ ಕುಡ್ಲನ್ ನೆಕ್ಸ್ಟ್ ಲೆವೆಲ್ ಲೆತ್ತ ಪೋಪುಂಡು ಖಂಡಿತವಾದ್.
ಇಂಟರ್ನ್ಯಾಷನಲ್.
ಸೊ ಮಸ್ತ್ ನಿಕಲ್ನ ಟೂರಿಸಂ ಡಿಪಾರ್ಟ್ಮೆಂಟ್ ಮಸ್ತ್ thanks ಪನೊಂದುಲ್ಲೆ. Thank you sir. ಇರ್ನ ಪುದರ್ ಸರ್?
ಸಚಿನ್.
ಸಚಿನ್ ಸರ್. ಮಸ್ತ್ ಮೇರ್ ನೆಟ್ ಟೂರಿಸಂ ಡಿಪಾರ್ಟ್ಮೆಂಟ್ ಉಪ್ಪುನಾರ್, ಒಂಜಿ ಸ್ಟಾಫ್ ಆರ್, ಮೈನ್ ಸ್ಟಾರ್ಟ್ ಸ್ಟಾಫ್ ಆದುಲ್ಲೆರ್. ಸೊ ಇರೆಗ್ಲ ಮಸ್ತ್ thank you. ದಾಯೆ ಪಂಡ ನಿಕುಲ್ಲ ಇತ್ತೆ ಬತ್ತಿನ ಪ್ಲೇಯರ್ಸ್ ನಕ್ಲೆಗ್ ಕುಡ್ಲದ ಬಗ್ಗೆ ನಿಕುಲು ಪನ್ಪರತ.
ಪೂರ ಎಂಕುಲು ಪನೊಂದುಲ್ಲ ಪೂರ.
ಸೊ ನಿಕುಲ್ಲ ನಮ್ಮ ಕುಡ್ಲದ ಬಗ್ಗೆ ಅಕ್ಲೆಗ್ ಪೂರ ಪಣೊಂದುಲ್ಲರ್. ಸೊ ಅವು ಮಸ್ತ್ ನಿಕುಲೆಲ ಒಂಜಿ ನಿಕುಲ್ಲ ನಮ್ಮ ಕುಡ್ಲ ಇಂಪ್ರೂವ್ಮೆಂಟ್ ಒಂಜಿ ಪಾರ್ಟ್ ಆದುಪ್ಪುವರ್. Thank you so much. Okay, thank you. So ಇಂದು ನಮ್ಮ ಕುಡ್ಲದ ಜಿಲ್ಲಾಡಳಿತ ಬೊಕ್ಕ ಪ್ರವಾಸೋದ್ಯಮ ಇಲಾಖೆ ನಮ್ಮ ಬತ್ತಿನಕ್ಲೆಗ್ ಪೂರ ನಮ್ಮ ಕುಡ್ಲಡ್ ಒಂಚಿನ ಪೂರ ಪ್ಲೇಸ್ ಉಂಡು ಪಂಡುದು ಗೈಡ್ ಮಲ್ಪೆರೆ ಅದು ಇಂದು ಮಲ್ತಿದಿನ ಒಂಜಿ ಇಂದಾದುಪ್ಪುಂಡು. ಸೊ ಇಂದು ದಾಯೆ ಪಂಡ ಕೆಲವೆರ್ ನೆಟ್ ಕುಡ್ಲಗ್ ಬತ್ತುದು ನೆಟ್ ಪ್ಲೇಸ್ ಒವು ಎಡ್ಡೆ ಎಡ್ಡೆ ಪ್ಲೇಸ್ ಉಂಡು ಅವೆನ್ ಸರ್ಚ್ ಮಲ್ಪುವೆರ್. ಸೊ ಅವು ಸರ್ಚ್ ಮಲ್ಪುನಗ ಅಕ್ಲೆಗ್ ಮಸ್ತ್ ಕಷ್ಟ ಆಯೆರೆ ಬಲ್ಲಿ ಪಂಡುದು ಒಂಜಿ ಈಸಿ ಮೆಥಡ್ ನಮ್ಮ ಜಿಲ್ಲಾಡಳಿತ ತುಲೆ tour map of Dakshina Kannada district ಅಂದ್ ಪಂಡುದು. ಸೊ ನೆಟ್ ಪೂರ ವಾವ ಪ್ಲೇಸ್ ವಾವ ಏರಿಯಾಡ್ ಉಂಡು ಪಂಡುದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಮ್ಯಾಪ್ನು ಪೂರ ಎಡ್ಡೆ ಆರ್ಗನೈಸ್ಡ್ ಸೂಪರ್ ಪಣಿಯರನಿಜ್ಜಿ. ನೆತ್ತ ಬಗ್ಗೆ ನಮ್ಮ ಕುಡ್ಲ ಜಿಲ್ಲಾಡಳಿತ ಏತ್ thanks ಪಂಡಲ ಬೊಕ್ಕ ಪ್ರವಾಸೋದ್ಯಮ ಇಲಾಖೆಗೆ ಏತ್ thanks ಪಂಡಲ ಕಮ್ಮಿ. ಸೊ ಇಂದಾದುಪ್ಪುಂಡು ಇನಿತ ಇವೆಂಟ್ ನಮ್ಮ ಕುಡ್ಲಡ್ ನಡದುಪ್ಪುನ ಇರುವತ್ತೆನ್ಮ October two thousand twenty five ರಡ್ಡನೇ ತಾರೀಕು ಮುಟ್ಟ ಉಂಡು. ನವೆಂಬರ್ ರಡ್ಡನೇ ತಾರೀಕು ಮುಟ್ಟ ಈ ಇವೆಂಟ್ ನಡ್ತೊಂದುಂಡು. ನಿಕುಲ್ಲ ಬಲೆ ಪೂರ ಫ್ಯಾಮಿಲಿ ಜೊಟ್ಟಿಗೆ ನಿಕುಲು ಬರೋಡು ಈ ಇವೆಂಟ್.
ಒಣಸ್ ಮಲ್ತದಾದ್ ಫಸ್ಟ್ ರೈಡ್ ಎಂಕ್ ಒಂಜಿ ಏರ್ಪೋರ್ಟ್ ಬತ್ತುಂಡು. ಏರ್ಪೋರ್ಟ್ ಡ್ರಾಪ್ ಮಲ್ತ್ ಇತ್ತೆ ರಿಟರ್ನ್ ಬರೊಂದುಲ್ಲೆ. ಸೊ ಇತ್ತೆ ಫ್ಲೈಟ್ ಲ ಇಜ್ಜಿ, ಫ್ಲೈಟ್ ಇತ್ತುಂಡ ಒಂಜಿ ಟ್ರಿಪ್ ಆಂಡ ಬರ್ಪುಂಡು. ಇತ್ತೆ ಫ್ಲೈಟ್ ದ ಟೈಮ್ ಆತುಜಿ. ಸೊ ಇತ್ತೆ ಎಂಕಲ್ನ ಪ್ರಯಾಣ ಕುಡ್ಲ ಪೋನಗ ಓಲ ರನ್ನಿಂಗ್ ಬುಕ್ಕಿಂಗ್ ಬತ್ತುಂಡ ಪೋಡು ದಾದ ಆಪುಂಡು. ಕುಡೊಂಜಿ ಬುಕ್ಕಿಂಗ್ ಬತ್ತುಂಡು, ಪಿಕಪ್ ಪೋವೊಂದುಲ್ಲೆ ಫಾದರ್ ಮುಲ್ಲರ್ ಹಾಸ್ಪಿಟಲ್. ನಿಶಾಂತ್ ಅಲ್ವಾ?
ಹಾಂ, ಏಯ್ಟ್ ನೈನ್ ಏಯ್ಟ್ ಟು.
ತಮಿಳ್?
ಹಾಂ, ತಮಿಳ್.
ஓகே, எங்கே போகணும் sir?
Hotel Grand Tamim.
Eight nine eight two, okay.
Eight two.
Grand Tamim Kankanady circle, ರೈಟಾ?
அதுக்கு
ஓகே. காம்படிஷன் முடிஞ்சுதா?
ஆ, லொக்கேஷன்.
ஆ, என்னாச்சு ரிசல்ட்?
என்னண்ணா? ஆ, ரேஸ்.
கங்க்ராச்சுலேஷன்ஸ்.
Thank you. ஒரு ரவுண்ட்
ஃபர்ஸ்ட் ரவுண்டா?
ஃபர்ஸ்ட் ரவுண்ட்.
எங்கே, சென்னையில்?
சென்னையில் கேகே நகர் தெரியுமா?
கேட்குறேன். ஓகே. நான் vlog பண்ணுறேன், எதுவும் பிரச்சனை இல்லைல்ல?
மேடம்?
நான் vlog பண்ணுறேன், எதுவும் பிரச்சனை இல்லைல்ல?
எது பிளாக்?
Vlog பண்ணுறேன்.
ஆ, ஓகே ஓகே ஓகே, ஒன்றும் பிரச்சனை இல்லை.
ஆமாம்.
சேனல் பேர் என்ன?
ಮಂಗಳೂರು ಬಂಡಿ.
மங்களூர்.
ಬಂಡಿ.
ஓகே ஓகே.
எப்படி இருந்தது பெங்களூர்?
நல்லா இருக்கு சோஃபா.
ஆ
நல்லா ஃபுட்டெல்லாம் கொஞ்சம் சீப்பாக இருக்குங்க.
ஆ
சென்னை கம்பேர் பண்ணும்போது.
ஸோ பிளேஸு நல்லா இருக்கா?
ஆ, பிளேஸ்
சுற்றி பார்க்குறதுக்கு நிறைய பிளேஸ் இருக்கு இங்கே.
கொஞ்சம் டிராஃபிக்காக இருக்கு ஆனால்.
ஆ
டிராஃபிக் டிராஃபிக்
ஆ ஜாஸ்தி டிராஃபிக் கிடையாது இங்கே.
கொஞ்சம் அதிகம் அந்த ஏரியாவில்.
ஆ ஆ அந்த ஏரியாவில், ஆமாம், இந்த கங்கனாடி ஏரியாவில் ரொம்ப ஹெவி டிராஃபிக் இருக்கு. ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್, ಇನ್ನೊಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್. ಅಂದರೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಒಂದೇ ಇರೋದು, ಬಟ್ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ K S R T C bus ಇದೆ.
ಹಾಂ,
ಅದು local K S R T C bus ಬರುತ್ತಲ್ಲ.
ಈಗ ಬೆಂಗಳೂರಿಗೆ ಹೋಗೋ ಐರಾವತ ಬರೋದು ಈಗ ನಾವು ಹೋಗ್ತಿದೀವಲ್ಲ ಅದೇನೆ?
ಈ ಬ ಐರಾವತೆಲ್ಲ ಅದು ಲಾಲ್ಬಾಗಲ್ಲಿ, ಆ ಲಾಲ್ಬಾಗಲ್ಲಿ ಇರುತ್ತೆ.
ಅಲ್ಲೇ ಅಲ್ವಾ? ತ್ರೀ ತರ್ಟಿ ಬಸ್ಸು ಅಲ್ಲೇ ಅಲ್ವಾ ನಿಲ್ಸೋದು ಅಂತ ಡೌಟ್ ಇತ್ತು ನಮ್ಗೆ.
ಅಲ್ಲೇ ಇದೆ.
ಯಾಕೆಂದ್ರೆ ಮ್ಯಾಪಲ್ಲಿ ಎಷ್ಟೊಂದು ಬಸ್ ಸ್ಟ್ಯಾಂಡ್ ತೋರಿಸ್ತಿದೆ.
ಇಲ್ಲ, ಅದು ಆ್ಯಕ್ಚುಲಿ ಏನು ಗೊತ್ತಾ, ಕೆಲವೊಂದು ಅವ್ರದ್ದು ಡಿಪೋ ಸರ್ವಿಸ್ K S R T C depot ಅಲ್ಲ.
Okay okay
ಇನ್ನು ಕೆಲವೊಂದು ಇಲ್ಲಿ ಕೆಳಗಡೆ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲೂ ಕೂಡ ಅದು ಇದೇ ವೇಯಲ್ಲಿ ಬರುತ್ತೆ.
ಓಕೆ
ಯಾವುದು ರೂಟ್ ಇದೆ, ಸೇಮ್ ರೂಟ್.
ಓಕೆ ಹಾಂ ಹಾಂ,
ನಿಮಗೆ ಆ್ಯಕ್ಚುಲಿ ಇಲ್ಲಿ ಕೂಡ ಹತ್ಬೋದು, ಬಟ್ ಟೈಮಿಂಗ್ ಕರೆಕ್ಟ್ ಗೊತ್ತಿರಬೇಕು ಅಷ್ಟೇ.
ಗೊತ್ತಿಲ್ಲ ಅದು. ಅದೇ ಕನಕನಾಡಿಲಲ್ವಾ?
ಹಾಂ, ಹೌದೌದು.
ಹೌದೌದು.
ಏರ್ಪೋರ್ಟ್ ಬತ್ತಿತ್ತೆ. ಏರ್ಪೋರ್ಟ್ ಒಂಜಿ ಬುಕ್ಕಿಂಗ್ ಬತ್ತಿತ್ತುಂಡು, ಅಕ್ಲೆನ್ ಲೆತ್ತ ಬತ್ತುದು. ಸೊ ಮಿತ್ತ್ ಬುಡ್ತೆ ಫ್ಯಾಮಿಲಿ ಪಂಡ ಮಗಲ್ ದುಬೈ ಪೋವೊಂದುಲ್ಲಲ್, ಪೇರೆಂಟ್ಸ್ ಬೈದೆರ್, ಅಕ್ಲೆ ಅರೆನ್ ಡ್ರಾಪ್ ಮಲ್ಪೆರೆ. ಸೊ ಅಕ್ಲು ಇತ್ತೆ ಅಲ್ಪ ಚೆಕ್ ಇನ್ ಆದ್ ಉಲಯಿ ಪೋಯಿ ಬೊಕ್ಕ ತಿರ್ತ್ ಬರ ಬತ್ತುದು ಕಾಲ್ ಮಲ್ಪೆ ಪಂಡೆರ್. ಸೊ ಅಕ್ಲೆನ್ ವೈಟ್ ಮಲ್ತೊಂದುಲ್ಲೆ, ಅಕ್ಲೆನ್ ರಿಟರ್ನ್ ಲೆತ್ತೊಂದು ಪೋಯೆರುಂಡು ಕೋಡಿಕಲ್ ಏರ್ಪೋರ್ಟ್ ಪೋದು ಇತ್ತೆ ಕೋಡಿಕಲ್ಗ್ ಡ್ರಾಪ್ ಮಲ್ತುದು ಇಲ್ಲಡೆಗ್ ಪಿದಡಿಯೆ. ಸೊ ಇತ್ತೆ ಯಾನ್ ಇಲ್ಲಡೆಗ್ ಪಿದಡೊಂದುಲ್ಲೆ. ಮಸ್ತ್ ಲೇಟ್ ಆಂಡ್, ದಾಯೆ ಪಂಡ ಅಲ್ಪ ಅರ್ನ ಮಗೆಲ್ನ ಫಸ್ಟ್ ಟೈಮ್ ಪೋಪುನಿ, ಚೆಕ್ ಇನ್ ಆನಗ ಮಸ್ತ್ ಲೇಟ್ ಆಂಡ್. ಬೊಕ ಕೆಲವು ಸಾಮಾನು ಪೂರ ರಿಟರ್ನ್ ಬತ್ತುಂಡು, ಆಂಡ ವೆಯ್ಟ್ ಜಾಸ್ತಿ ಇತ್ತುಂಡು. ಅಂಚಾದ್ ಕೆಲವು ಐಟಮ್ಸ್ ಪೂರ ಇತ್ತುಂಡು, ಅವು ರಿಟರ್ನ್ ಕನಯೆರ್. ಅಂಚಾದ್ ಈತ್ ಪೊರ್ತಾಯಿನಿ. ಉಂದು ಎನ್ನ ಫಸ್ಟ್ ವ್ಲಾಗ್, ಎಂಚ ಪಂಡದು ನಿಕ್ಲೆ ಪನೊಡಾತೆ. ಸೊ ಒಂಜಿ ಫಸ್ಟ್ ದ ಪ್ರಯತ್ನ ಎಂಚ ಉಂಡುಂದು ನಿಕ್ಲು ಲೈಕ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ಇನ್ನಿತ ಕುಡ್ಲದ ಇವೆಂಟ್ ತೂದು ಎಂಕೆ ಒಂಜಿ ಸ್ಪೆಷಲ್ ಡೇ ಆತಂಡೆ. ಒಂಜಿ ಮೇಟ್ ಯಾನ್ ಫಸ್ಟ್ ಟೈಮ್ ವ್ಲಾಗ್ ಮಲ್ತೊಂದುಲ್ಲೆ, ಬೊಕ್ಕ ಒಂಜಿ ಮೇಟ್ ಇನ್ನಿತ ಇವೆಂಟ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಕಾಂಪಿಟೇಷನ್. ಇನ್ನಿತ ಈ ವಿಡಿಯೋ ಮುಗಿಪುವೆ. ಮಂಗಳೂರು ಬಂಡಿ YouTube channel like, share, subscribe ಮಲ್ಪಲೆ. ನಿಕ್ಲೆ ಇಷ್ಟ ಆತನದು ಪಂಡದು ಎನ್ನುವೆ ಈ ವಿಡಿಯೋ. ಸೊ ನನ್ನ ದುಂಬುಗಾದ ನಿಕ್ಲು ಸಪೋರ್ಟ್ ಮಲ್ಪಲೆ. Thank you. ಅಂಚನೆ ನಮ್ಮ ಡ್ರೈವರ್ ನಕ್ಲೆ ಆನ್ಲೈನ್ ಬೆನ್ಪೇರು, ಆಫ್ಲೈನ್ ಲ ಬೆನ್ಪೇರು. ಮಸ್ತ್ ಡ್ರೈವರ್ ನಕ್ಲ ಮಸ್ತ್ ಸ್ಟ್ರಗಲ್ ಉಪ್ಪುಂಡು. ಸೊ ಅಕಲ್ನ ಲೈಫ್ ಟೈಮ್ ಲೈಫ್ ಸ್ಟೈಲ್ ಈ ವಿಡಿಯೋ ಯಾನ್ ನೆಕ್ಸ್ಟ್ ಬರ್ಪುನ ವಿಡಿಯೋ ಯಾನ್ ತೋಜ್ಪಾವೆ, ಎಂಚ ಪೂರ ಸ್ಟ್ರಗಲ್ ಮಲ್ಪೆರ್ ನಮ್ಮ ಡ್ರೈವರ್ ನಕ್ಲೆಗ್ ಏತ್ ಕಷ್ಟ ಉಂಡು. ಸೊ ಬೆನಿಯರ್ ಏತ್ ಕಷ್ಟ ಉಂಡು. ಬೊಕ ಆನ್ಲೈನ್ ಡ್ರೈವರ್ ಬೆನ್ಪುನಕ್ಲ ಡ್ರೈವರ್ ಆವಡ್, ಆಫ್ಲೈನ್ ಬೆನ್ಪುನಕ್ಲ ಡ್ರೈವರ್ ನಕ್ಲ ಆವಡ್, ಮಸ್ತ್ ಸ್ಟ್ರಗಲ್ ಉಪ್ಪುವೆರ್. ಸೊ ಅಕಲ್ನ ಲೈಫ್ ಸ್ಟೈಲ್ ಏನ ಈ ವಿಡಿಯೋಡು ಯಾನ್ ಕವರ್ ಮಲ್ಪರೆ ಟ್ರೈ ಮಲ್ಪೆ. ಸೊ ಅಂಚನೆ ಕುಡ್ಲದ ಎಡ್ಡೆಡ್ಡೆ ಸ್ಪಾಟ್ ಉಂಡು, ಎಡ್ಡೆಡ್ಡೆ ಫುಡ್ ಸ್ಪಾಟ್ ಉಂಡು, ಅವೆನ್ಲ ಯಾನ್ ನೆಟ್ಟೆ ಕವರ್ ಮಲ್ಪರೆ ಟ್ರೈ ಮಲ್ಪೆ. ಸೊ ನಿಕಲ್ನ ಮಾತೆರ್ನ ಸಪೋರ್ಟ್ ಖಂಡಿತವಾದಲ ಬೋಡು. ಸೊ ಒಂಜಿ ಕುಡ್ಲದ ಒಂಜಿ ಪ್ಲೇಸ್ ಮಾತಾ ಜನಕ್ಲೆಗ್ ತೆರಿನರಾದ್ ಯಾನ್ ಈ ವಿಡಿಯೋ ಮಲ್ತೊಂದುಲ್ಲೆ. ಸೊ ನಿಕಲ್ನ ಸಪೋರ್ಟ್ ಖಂಡಿತವಾದ್ಲ ಬೋಡು. ಇನ್ನಿತ್ತ ಈ ಆರ್ಗನೈಸ್ ಬ್ಯಾಡ್ಮಿಂಟನ್ ಕಾಂಪಿಟೇಷನ್ the organise super ಪನೇರನೆ ಇಜ್ಜಿ. ಪ್ರವಾಸೋದ್ಯಮ ಇಲಾಖೆ ಬೊಕ್ಕ ಜಿಲ್ಲಾಡಳಿತ ಬಾರಿ ಶೋಕುಡು ಆರ್ಗನೈಸ್ ಮಲ್ತುದುಂಡು. ಅಂಚನೆ ಬತ್ತಿತ್ತಿನಕ್ಲೆಗ್ ನಮ್ಮ ಕುಡ್ಲದ ಬಗ್ಗೆ ಎಂಚ ತೆರಿಯೊನುಡು ಪಂಡದು ಒಂಜಿ ಕೌಂಟರ್ ಮಲ್ತುದೆರ್. ವಾ ವಾ ಸ್ಪಾಟ್ ವಾ ವಾ ಟೂರಿಸಂ ಪ್ಲೇಸ್ ಉಂಡು ಪಂಡದು ತೆರಿನರಾದ್ ಪಂಡ ಐನ್ ದಿನ ಉಂಡು. ಐನ್ ದಿನೊಟು ಅಕ್ಲೆಗ್ ಐನ್ ದಿನಲ ಮ್ಯಾಚ್ ಉಪ್ಪುಜಿ. ಸೊ ಅಕ್ಲೆಗ್ ಕೆಲವೆರ್ ಬನ್ನಗ ವಾ ವಾ ಎಡ್ಡೆ ಎಡ್ಡೆ ಸ್ಪಾಟ್ ಉಂಡು ಅವೆನ್ ಅಡೆಗ್ ಸುತ್ತರ ತಿರ್ಗರೆ ಬರ್ಪೆರ್. ಐಕಾದ್ ಒಂಜಿ ಎಡ್ಡೆ ಡೆವಲಪ್ ಕುಡ್ಲಗ್ ಒಂಜಿ ಎಡ್ಡೆ ಡೆವಲಪ್. ಬೊಕ ಈ ವಿಡಿಯೋದ ಮಂಗಳೂರು ಬಂಡಿ ವಿಡಿಯೋದ ಒಂಜಿ ಅನುಭವ ಆತೆ ಜನಕ್ಲೆಗ್, ಪಿದಯ್ದ ಜನಕ್ಲೆಗ್ ಕುಡ್ಲದ ಬಗ್ಗೆ ತೆರಿಯೊನೊಡು, ಟೂರಿಸಂ ಸ್ಪಾಟ್ ದ ಬಗ್ಗೆ ತೆರಿಯೊನೊಡು. ಅಂಚನೆ ಟೂರಿಸಂ ಎಂಚ ಡೆವಲಪ್ ನನಲ ಆವೊಡು ಪಂಡುದು ಎನ್ನೊಂಜಿ ರಿಕ್ವೆಸ್ಟ್ ಲ ಆದುಪ್ಪುಂಡು ಈ ವಿಡಿಯೋದ ಮುಖೇನವಾದ್, ವಾ ಸ್ಪೋರ್ಟ್ ನನ ಸ್ಪಾಟ್ ನನಲ ಇಂಪ್ರೂವ್ಮೆಂಟ್ ಆವೊಡು ಪಂಡುದು.